ಹಾಯ್ ಫ್ರೆಂಡ್ಸ್, ಕೆಂಡದಂತ ದೇವಿ ಹುಲಿಗೆಮ್ಮನ ಹುಲಿಗಿಗೆ ಸ್ವಾಗತ. ಈ ಊರಿಗೆ ಹಿಂದಿನ ಕಾಲದಲ್ಲಿ ವ್ಯಾಘ್ರಪುರಿ ಅಂತ ಹೆಸರಿತ್ತು. ನಂತರ ಹುಲಿಗಿ ಅಂತ ನಾಮಕರಣವಾಯಿತು. ಹುಲಿಗೆಮ್ಮ ದೇವಿಗೆ ಭಯ ಬಿದ್ದು ಟಿಪ್ಪು ಸುಲ್ತಾನ್ ಕೂಡ ರಾತ್ರೋರಾತ್ರಿ ತನ್ನ ಸೈನ್ಯವನ್ನು ಕರೆದುಕೊಂಡು ವಾಂತಿ ಭೇದಿಯಿಂದ ವಾಪಸ್ ಹೋಗಿದ್ದ. ಅಷ್ಟೊಂದು ಪವರ್ಫುಲ್ ಈ ಹುಲಿಗೆಮ್ಮ ದೇವಿ. ಈ ದೇವಸ್ಥಾನ ಹದಿಮೂರನೇ ಶತಮಾನದಲ್ಲಿ ನಿರ್ಮಾಣವಾಯಿತು. ಕರ್ನಾಟಕದ ಶಕ್ತಿ ದೇವತೆಯಾದ ರೇಣುಕಾ ಯಲ್ಲಮ್ಮ ತನ್ನ ಭಕ್ತರಿಗಾಗಿ ಹಲವಾರು ಕಡೆ ನೆಲೆಸಿದ್ದಾಳೆ. ಅದರಲ್ಲೂ ಈ ಹುಲಿಗಿ ಕೂಡ ಒಂದು. ಹುಲಿಗೆಮ್ಮ ದೇವಿಗೆ ವ್ಯಾಘ್ರೇಶ್ವರಿನೂ ಅಂತಲೂ ಕರೀತಾರೆ. ಈ ದೇವಸ್ಥಾನ ಬಳ್ಳಾರಿಯಿಂದ ಎಪ್ಪತ್ತಾರು ಕಿಲೋಮೀಟರ್ ಆದರೆ ಹೊಸಪೇಟೆಯಿಂದ ಹದಿಮೂರು ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನದ ಪಕ್ಕದಲ್ಲಿ ತುಂಗಭದ್ರಾ ನದಿ ಹರಿಯುತ್ತೆ. ಎಲ್ಲ ಹುಲಿಗೆಮ್ಮನ ಭಕ್ತರು ಈ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ನಂತರ ಹುಲಿಗೆಮ್ಮನ ಆಶೀರ್ವಾದ ಪಡೀತಾರೆ. ಹುಲಿಗೆಮ್ಮ ದೇವಿಯ ಪೌರಾಣಿಕ ಕಥೆಯು ಕೂಡ ಇದೆ. ನಾಗಜೋಗಿ ಮತ್ತು ಬಸವಜೋಗಿ ಎಂಬ ಅಣ್ಣ ತಮ್ಮರು ಇರ್ತಾರೆ. ಪ್ರತಿ ಹುಣ್ಣಿಮೆಗೂ ಸವದತ್ತಿ ಕ್ಷೇತ್ರಕ್ಕೆ ಹೋಗಿ ರೇಣುಕಾ ಯಲ್ಲಮ್ಮನ ದರ್ಶನ ಪಡೆಯುತ್ತಿದ್ದರು. ಒಂದು ದಿನ ಹೋಗುವಾಗ ದಾರಿಯ ಮಧ್ಯದಲ್ಲಿ ಘೋರಾಕಾರದ ಮಳೆಯೊಂದು ಸುರಿಯುತ್ತಿತ್ತಂತೆ. ಅಂತಹ ಸಂದರ್ಭದಲ್ಲಿ ನಾಗಜೋಗಿ ಮತ್ತು ಬಸವಜೋಗಿ ರೇಣುಕಾ ಯಲ್ಲಮ್ಮನನ್ನು ಮನದಲ್ಲೇ ನೆನೆದು ಧ್ಯಾನ ಮಾಡತೊಡಗಿದರಂತೆ. ಇವರಿಬ್ಬರ ಭಕ್ತಿಗೆ ಮೆಚ್ಚಿ ರೇಣುಕಾದೇವಿ ಪ್ರತ್ಯಕ್ಷಳಾಗಿ, ನೀವು ಅಲ್ಲಿಗೆ ಬರೋದು ಬೇಡ, ನಿಮಗಾಗಿ ನಾನು ಇಲ್ಲೇ ನೆಲೆಸ್ತೇನೆ ಅಂತ ಹೇಳಿ ಈ ಹುಲಿಗಿಯಲ್ಲಿ ನೆಲೆಸಿದಳಂತೆ. ಹಾಗಾಗಿ ಇದು ಹುಲಿಗಿ ಕ್ಷೇತ್ರವಾಗಿದೆ. ಈ ದೇವಸ್ಥಾನದ ವಿಶೇಷ ಏನಂದರೆ, ಎದುರುಗಡೆ ಇರುವ ಬಯಲಿನಲ್ಲಿ ಪಾಯಸ ಮಾಡಲಾಗುತ್ತೆ. ಎಲ್ಲರನ್ನು ಬೆಚ್ಚಿ ಬೀಳಿಸುವ ಸಂಗತಿ ಏನಂದರೆ, ಕುದಿಯುವ ಪಾಯಸದಲ್ಲಿ ಕೈ ಹಾಕಿ ಹುಲಿಗೆಮ್ಮ ದೇವಿಗೆ ನೈವೇದ್ಯ ಕೊಡ್ತಾರಂತೆ. ಪ್ರತಿ ವರ್ಷ ಭಾರತ ಹುಣ್ಣಿಮೆ ಒಂಬತ್ತು ದಿನದ ನಂತರ ಇಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಗೆ ತಮಿಳುನಾಡು, ಮಹಾರಾಷ್ಟ್ರ ಮತ್ತು ದೇಶ ವಿದೇಶದಿಂದಲೂ ಕೂಡ ಭಕ್ತರು ಬರ್ತಾರಂತೆ. ಇದಲ್ಲದೆ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಶುಕ್ರವಾರ, ಮಂಗಳವಾರ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಹುಲಿಗೆಮ್ಮನ ಪವಾಡ ಇಲ್ಲಿಗೆ ಬಂದರಷ್ಟೇ ತಿಳಿಯುತ್ತದೆ ಎಂದು ಹುಲಿಗೆಮ್ಮನ ಭಕ್ತರು ನಂಬುತ್ತಾರೆ. ಇಲ್ಲಿಗೆ ಬಂದರೆ ಒಳ್ಳೆಯದಾಗುತ್ತೆ ಎಂದು ಹುಲಿಗೆಮ್ಮನ ಭಕ್ತರು ಹೇಳುತ್ತಾರೆ. ಹುಲಿಗೆಮ್ಮನ ದೇವಸ್ಥಾನದ ಮುಂದೆ ಮಾತಂಗಿ, ಪರಶುರಾಮ, ಗಣೇಶ, ಮುದ್ದಮ್ಮ ದೇವಿ ಮತ್ತು ಸುಬ್ರಹ್ಮಣ್ಯ ಹಾಗೂ ನವಗ್ರಹಗಳು ಇದೆ. ಮತ್ತು ಟಿಪ್ಪು ಸುಲ್ತಾನ್ ಹುಲಿಗಿಯನ್ನು ಆಕ್ರಮಣ ಮಾಡಲು ಬಂದಾಗ ಅವನಿಗೆ ಮತ್ತು ಅವನ ಸೈನ್ಯಕ್ಕೂ ವಾಂತಿ ಭೇದಿ ಆಗುತ್ತೆ. ರಾತ್ರಿ ಮಲಗಿದಾಗ ಹುಲಿಗೆಮ್ಮ ಪ್ರತ್ಯಕ್ಷಳಾಗಿ, ಟಿಪ್ಪು ಈ ಕ್ಷೇತ್ರವನ್ನು ಬಿಟ್ಟು ಹೋಗು ಎಂದು ಆಜ್ಞೆ ಮಾಡ್ತಾಳಂತೆ. ನಂತರ ಟಿಪ್ಪು ಸುಲ್ತಾನ್ ಹುಲಿಗೆಮ್ಮ ದೇವಿಗೆ ಶರಣಾಗತನಾಗಿ ಮುತ್ತಿನ ದಂಡ ಕೊಟ್ಟು ತನ್ನ ಸೈನ್ಯದೊಂದಿಗೆ ಹಿಂದಿರುಗುತ್ತಾನಂತೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಕ್ಷೇತ್ರ ಹುಬ್ಬಳ್ಳಿ ಧಾರವಾಡದಿಂದ ನೂರ ಅರವತ್ತೆರಡು ಕಿಲೋಮೀಟರ್ ಆದರೆ ರಾಜಧಾನಿ ಬೆಂಗಳೂರಿನಿಂದ ಮುನ್ನೂರ ಮೂವತ್ತ್ನಾಲ್ಕು ಕಿಲೋಮೀಟರ್ ದೂರ. ಒಂದು ವೇಳೆ ನೀವು ವಿಜಯನಗರ ಜಿಲ್ಲೆ ಹೊಸಪೇಟೆ ಮತ್ತು ಹಂಪಿಗೆ ಭೇಟಿ ನೀಡಿದರೆ ಸಾಧ್ಯವಾದರೆ ಈ ಹುಲಿಗಿ ಕ್ಷೇತ್ರಕ್ಕೆ ಭೇಟಿ ಕೊಡಿ. ಹುಲಿಗೆಮ್ಮ ದೇವಿಯ ಪವಾಡನ ಬಾಯಿಂದ ಹೇಳಿದ್ರೆ ಗೊತ್ತಾಗಲ್ಲ, ಅಲ್ಲಿಗೆ ಹೋಗಿ ಭೇಟಿ ನೀಡಿದ್ರೇ ಗೊತ್ತಾಗೋದು ಹೇಗೆ ಏನು ಅಂತ. ಇಲ್ಲಿ ವಿಧ ವಿಧವಾದ ಚಿತ್ರ, ರಂಗೋಲಿ ಇನ್ನು ಮುಂತಾದ ದೃಶ್ಯಗಳನ್ನು ನೋಡಬಹುದು. ಈ ರಂಗೋಲಿಯಲ್ಲಿ ರಾತ್ರಿ ವೇಳೆ ಹುಲಿಗೆಮ್ಮ ದೇವಿ ಬಂದು ನಿಲ್ತಾಳೆ ಅಂತ ಭಕ್ತರ ನಂಬಿಕೆ. ಹುಲಿಗೆಮ್ಮ ದೇವಿಗೆ ಹಣ್ಣು ಕಾಯಿ ಮಾಲ್ ಮಾಡಿಸಿ ಹೊರಗಡೆ ಬಂದು ಈ ಥರ ಕಾಯಿ ಹೊಡಿತಾರೆ.
ಜಯ ಜಯ ಮಾಡಮ್ಮ ದೇವಿಯನಗ, ಜಯ ಮಾಡಮ್ಮ ದೇವಿಯನಗ. ಭಯ ಬೀಳ.